ಜಗಳ ಏ ಉರಿ ಇಲ್ಲ ಯಾ ಗಾದೆ ಅದು ಅವ್ರದ್ದು ಗಾದೆ ಅದಷ್ಟರಕ್ಕೆ ಇಲ್ಲ ಅಂದ್ರೆ ಇರಕ್ಕೆ ಸಾಧ್ಯನೇ ಇಲ್ಲ ದಿನ ಒಂದು ಕೊಟ್ಟೆ ಕೊಡ್ತಾರೆ ನಿನ್ನೆ ಮತ್ತೆ ಗಾದೆ ಹೇಳಿದ್ರು ನಿಮ್ಮ ಮನ್ಸಲ್ಲಿ ಇರೋದು ಹೇಳಿದ್ರೋ ಅಂತ ಸುನಿಲ್ కుమార్ ಮನಸಲ್ಲಿ ಇರೋದಲ್ಲ ಅಲ್ಲ ಆ ಸರಿ ಸರ್ ನಿಮ್ಗೆ ಗಾದೆ ಗೊತ್ತಿಲ್ಲ ಅಂತಂದ್ರೆ ಏನ್ ಹೇಳೋದು ಗಾದೆ ಹೇಳಿದ್ರೆ ಇನ್ನೊಂದ್ಸರಿ ಗಾದೆ ಇನ್ನೊಂದ್ಸರಿ ಮೇಲೆ ಉಪ್ಪಾಕ ಹೋಗ್ಬೇಡಿ ವಿರೋಧ ಪಕ್ಷದವ್ರು ಇರೋದೇ ಉಪ್ಪಾಕಕ್ಕೆ ನಾ ಉಪ್ಪ ಪರವಾಗಿಲ್ಲ ಸರ್ ದಿನ ಅವರೇ ಉಪ್ಪಾಕ್ತ ಅವ್ರಲ್ಲ ಆಯ್ತು ಅಶೋಕ್ ಈಗ ಅವ್ರು ಸುಮ್ಮನಿದ್ದಾರೆ ನೀವ್ ಯಾಕೆ ಸುಮ್ಮನಿರಲ್ಲ ಯಾರ ಅವ್ರು ಸುಮ್ನೆ ಇರಲ್ಲ ಸರ್ ನಾನ್ ಬಹಳ ಸರಿ ಕೇಳಿದೆ ಸುಮ್ಮನೆ ಇರಪ್ಪ ಅಂದ್ರೆ ಇಲ್ಲ ಸರ್ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ ವ್ರತ ಮಾಡ್ಕೊಂಡಿದ್ದೀನಿ ಒಂದ್ಸರಿ ಆಯ್ಕೆ ಪತ್ರಿಕಾ ಮಾಡಿದ್ರು ಕೂಡ ಕಿತಾಪತಿ ಏನೇ ಮಾಡಿದ್ರು ಕೂಡ ಪ್ರಚೋದನೆ ಏನೇ ಮಾಡಿದ್ರು ಕೂಡ ನಮ್ಮ ಯಾರು ಕೂಡ ಪ್ರಚೋದಿತರ ಆಗಲ್ಲ ಆಗಲ್ಲ ನೀವೇ ಮಾಡ್ತಾರೆ ಪಾಪ ಇಲ್ವಾ 5 ವರ್ಷ ಇಲ್ಲ ಸರ್ ಯಾರು ಐದು ವರ್ಷ ಮುಖ್ಯಮಂತ್ರಿ ನೀನೇ ನೀನೇ ಹೇಳ್ತೀಯಾ ನನಗೆ 5 ವರ್ಷ ಅಲ್ಲ ಸರ್ ಎದರಾದೆ ಗಿಳದ ನಾವು ಎದರmane ಸರ್ ಕೇಳಪ್ಪ ಇಲ್ಲಿ ಕೇಳ್ರಿ ಇಲ್ಲಿ ಎದರmane ನೀವು 5 ವರ್ಷ ಇಲ್ಲಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ ನಾವೇ ಐದು ವರ್ಷ ಐತೆ ಅದು ಸರ್ ಗ್ಯಾರಂಟಿ ನಾ ಸರ್ ಈಗ ಹಾ 5 ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ ಐದು ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ ವರ್ಷ ನಾವಿಲ್ಲಿ ಪರಮೇಶ್ವರ್ ಒಬ್ಬರೇ ಸರ್ ನೋಡಿದಂಗೆ ಪರಮೇಶ್ವರ್ ನೀವು ಯಾವಾಗ ಇರಬೇಕು ಅಂತ ಹೇಳಿರೋದು ನಿಜ ಯಾವಾಗ ನಿಮ್ ಜೊತೆ ನಿಂತಿದ್ದಾರೆ ಸರ್ ಏನಾನ ಅವಕಾಶ ಆದ್ರೆ ಒಂದು ಬ್ಲಾಕ್ ಆರ್ಸ್ತಾರ ನೂರ ನಲವತ್ತು ಶಾಸಕರು ನಮ್ ಜೊತೆ ನಿಂತಿದ್ದಾರೆ ನೀವು ಇದರಲ್ಲಿ ನೂರ ನಲವತ್ತು ಜನ ನಮ್ಮ ಜೊತೆ ಇದ್ದಾರೆ ನಮ್ಮ ಸರ್ಕಾರ ಇದೆ ಐದು ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಇಪ್ಪತ್ತೆಂಟರಲ್ಲೂ ನಾವೇ ಬರ್ತೀವಿ ನಾವೇ ಬರ್ತೀವಿ ಅಧಿಕಾರಕ್ಕೆ ಈ ಬಿಜೆಪಿ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಿದ ಜನ

ಜನರ ಆಶೀರ್ವಾದ ಬಂದಿದ್ದೀರಾ ಆಪರೇಷನ್ ಕಮಲ ಕಮಲಿಂದ ಜನ ನಿಮ್ಗೆ ಆಶೀರ್ವಾದ ಮಾಡಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರಿಗೆ ಆಶೀರ್ವಾದ ಮಾಡಿದ್ರ ಜೆಡಿಎಸ್ ಜೊತೆ ಹೋದ್ರೆ ಅವ್ರ ಮನೆ ಬಾಗಲಿಗೆ ಹೋಗಿದ್ರೆ ಜೆಡಿಎಸ್ ನಾವು ಮಾಡಿರ್ಲಿಲ್ಲ ನಾವು ಅವ್ರ ಮನೆಗೂ ಹೋಗಿರ್ಲಿಲ್ಲ ಹೋಗಿದ್ರು ಅಂತ ಹೇಳಿದ್ರೆ

ಬಾಯಿ ಬಾಯಿ ಎರಡು ಸೇವ ಮಾಡಿದ್ದೀರಿ ಮಾಹಿತಿ ಬಂದಿರಲ ಅವಾಗ ಸರ್ಕಾರ ಮಾಡ್ ಹೋಗಿರಲಿಲ್ವ

ಮಾನ್ಯ ಮಾಜಿ ಮಂತ್ರಿಗಳೇ ಮಾನ್ಯ ಅಧ್ಯಕ್ಷ ಆಶೀರ್ವಾದ ಮಾಡಿದ್ದಾರೆ ಲಿಖಿತ ಮೂಲಕ ಐದು ವರ್ಷ ಆಶೀರ್ವಾದ ಮಾಡಿದ್ದಾರೆ ಹೈಕಮಾಂಡ್ ಮುಖ್ಯಮಂತ್ರಿ ಮೂಲಕ ಮಾಡಿದ್ದಾರೆ ಮಾಡಲಿಲ್ಲ ದಿನಾಂಕ ಹದಿನೈದು ಹನ್ನೆರಡು ಇಪ್ಪತ್ತೈದರಾದ ಮಾಡಿದ್ದಾರೆ ಇಲ್ಲ ಹೇಳಿಲ್ಲ ಜನ ಐದು ವರ್ಷ ಮಾಡಿದ್ದಾರೆ ನಿಮ್ಮಲ್ಲಿ ಅಧ್ಯಕ್ಷರಿಗೆ ಯಾಕೆ ಜಗಳ ನಡೀತಾ ಇದೆ ನಮ್ಮ ಪಾರ್ಟಿ ವಿಷಯ ಬಿಡಿ ಸರ್ಕಾರ ಆಶೀರ್ವಾದ ಮಾಡಿದ್ದಾರೆ ನಾವು ಮಾಡ್ತೀವಿ ನಿಮ್ಗೆ ಖುಷಿಯಾಗಿಲ್ಲ ಅಷ್ಟೇ ನಿಮಗೆ ಟೇಕಿಚ್ಚು ನಿಮಗೆ ನಾವು ಐದು ವರ್ಷ ಐದು ವರ್ಷ ತುಂಬಿಸ್ತೇವೆ ನಿಮಿಷ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತೆ ಗೆದ್ದು ಬರ್ತೀವಿ ಮತ್ತೆ ನಾವು ಅಧಿಕಾರ ಮಾಡ್ತೀವಿ ಮುಖ್ಯಮಂತ್ರಿಗಳೇ ಯಡಿಯೂರಪ್ಪ ಅಲ್ಲಿ ಅಲ್ಲಿಂದ ಯಾಕೆ ಆಗಿಲ್ಲ ನಮ್ ಸರ್ಕಾರವಾಗಿದೆ ರಾಮಕೃಷ್ಣ ಜನಪಡ ಎರಡನೇ ಎಂಡ್ ಸರ್ಕಾರ ಬಂದಿದೆ ಹೊರತು

ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮಲ್ಲಿ ಹೈಕಮಾಂಡ್ ಇದೆ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದರ ಮಾಡ್ತೀವಿ ಅದು ಒಂದು ಎರಡನೇದು ಎರಡನೇದು ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ ಐದು ವರ್ಷ ಇರಿ ಅಂತ ಜನ ಆಶೀರ್ವಾದ ಮಾಡಿದ್ದಾರೆ ಆಶೀರ್ವಾದ ಮಾಡಿದ್ದಾರೆ ಎರಡು ಸಾವಿರದ ಹದಿಮೂರರಲ್ಲಿ ಆಶೀರ್ವಾದ ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಶೀರ್ವಾದ ಈ ಬಿಜೆಪಿಯವರಿಗೆ ಒಮ್ಮೆಲೂ ಕೂಡ ಆಶೀರ್ವಾದ ಮಾಡಿಲ್ಲ ಒಮ್ಮೆಲೂ ಮಾಡಿಲ್ಲ ಇಲ್ಲಿವರೆಗೂ ಮಾಡಿ ಕಾಯಿರೆ ಕಾಯಿರೆ ಏನು ಮಾಡ ಮುಂದೇನು ಮಾಡಲ್ಲ ಇವರು ವಿರೋಧ ಪಕ್ಷದಲ್ಲಿ ಶಾಶ್ವತ ನೂರೇ ಸೀಟು ನೀವು ಕಡಿಮೆ ನೂರೇ ಸೀಟು ಎತ್ನಾಳವರು ಯಾಕೋ ಸುಮ್ನೆ ಕೂತಿದಾರಲ್ಲ ಹೊಸ ಪಕ್ಷ ಹಿಟಾಚಿ ಹಿಟಾಚಿ ಅಂತ ಸಿಗಲ್ಲ ಆ ವಿಡಿಯರನ್ನ ಮಾತಾಡ್ತಿದೀನಿ ಕೇಳಿ ಎಟಿವಿ ಪಕ್ಷದ ದ್ದೆಖಿ ಅಧ್ಯಕ್ಷರೇ ಈಗ ಐದು ವರ್ಷ ಮುಖ್ಯಮಂತ್ರಿ ಯಾರು ಅನ್ನೋ ಅಷ್ಟೇ ಒಂದೇ ಇಷ್ಟು ದಿವಸ ಮುಖ್ಯಮಂತ್ರಿಗಳು ಸಿದಾಮರ ಅವರು ಶಾಂತಾ ಇದ್ದರು ಯಾಕ ಬಹು ಏಕವಚನ ಇದಾ ಬಹುವಚನ ಬಂದಿದ್ದಾರೆ ನಾನು ನಾವು ಅಂತ ಬಂದಿದ್ದಾರೆ ಪ್ರಾಯಶ ಕನಕದಾಸ್ರು ನಾನು ಹೋದಲ್ಲಿ ಮಾತ್ರ ಹೋಗುತ್ತೇನೆ ಎಂದಿದ್ರಲ್ಲ ಅದನ್ನ ಇವತ್ತು ಅನುಷ್ಠಾನಕ್ಕೆ ತಂದಿದ್ದಾರೆ ಈಗ ನಾನು ಹೋದರೆ ಓದಾನು ಓದೇನು ನಾನು ಓ ಅದು ಹೇಳಿರೋದು ನಾನು ಹೋದರೆ ಓದೇನು ಅಂತ ಅವರು ಹೇಳಿದ್ರು ಕನಕದಾಸರಿಗೂ ನನಗೂ ಕಂಪೇರ್ ಮಾಡಕ್ ಹೋಗ್ಬಿಡಿ ಜೆಸಿಪಿ ಪಾರ್ಟಿಯವರೇ ನಾನು ಇದೆ ನಾವು ಸರ್ಕಾರ ಮಾಡ್ತಾ ಇದ್ದೀವಿ ನಾವು ಬಹುವಚನ ಇದು ಯಾವಲ್ಲೇ ಏಕವಚನ ಅಲ್ಲ ಸರ್ಕಾರ ಅಂತಲ್ಲ ರಾಜ್ಯದ ಹಣಕಾಸು ನೀವ್ ಯಾವ ವಚನ ಯೂಸ್ ಮಾಡಿದ್ದಾರೆ ಇಡೀ ದೇಶ ನಾನೇ ಮುಖ್ಯಮಂತ್ರಿ Premises, sure. mije, here, here so, Twelve, no, ು ಮುಖ್ಯಮಂತ್ರಿ ಇಲ್ಲಿವರೆಗೆ ಹೈಕಮಾಂಡ್ ಇಲ್ಲೇನಿರೋದು ಜನ ಮುದ್ರಾವಣೆ ಮಾಡಿದ್ರೆ ಸರ್ ನೀವು ಏನ್ ಹೇಳ್ತೀರಿ ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ ಮುಂದೇನು ಮುಖ್ಯಮಂತ್ರಿ ಈಗ ನಾವು ಹೈಕಮಾಂಡ್ ನಿಮ್ಗೇನು ಪ್ರಾಬ್ಲಮ್ ಈಗ ಇಲ್ಲಿ ಮುಂದೆ ಬರ್ಲಿಕ್ಕ ಅಧ್ಯಕ್ಷರೇಟ್ ನಮ್ಗೇನು ಮನೆ ಏನಕ್ಕೆ ಒಂದೇ ನಿಮಿಷ ಒಂದೇ ನಮ್ಮ ಮುಖ್ಯಮಂತ್ರಿ ಪ್ರಾಬ್ಲಮ್ ಅಜಯ್ ಬೇಜಾರಿಲ್ಲ ಅವರೇ ಪದ ನಾನೇ ಹೇಳಿದ್ದೀನಿ ನಾನೇ ಮುಖ್ಯಮಂತ್ರಿ ಅಂತ ಹೇಳಿದರೆ ಇದು ಸದನಕ್ಕೆ ಮೆಸೇಜ್ ಹೋಗ್ಬೇಕಾಯ್ತು ಬೇರೆ ಬೇರೆ ಸುದ್ದಿ ನಮ್ಮಲ್ಲಿ ಯಾರಾದ್ರೂ ಪ್ರಾಬ್ಲಮ್ ನಾನು ಅಧ್ಯಕ್ಷ ಒಂದ್ ಪುಸ್ತಕ ಬರೆಯೋಣ ಅಂತ ಇದ್ದೀನಿ ಚಾಣಕ್ಯ ತಂತ್ರಗಳು ಅಂತ ಇದೆ ನಮ್ಮಲ್ಲಿ ಚಾಣಕ್ಯನ ತಂತ್ರಗಾರಿಕೆ ನಾನು ಒಂದು ಸಿದ್ಧರಾಮಯ್ಯನವರ ತಂತ್ರಗಾರಿಕೆ ಅಂತ ಬರಿಬೇಕು ಅಂತ ಅಲ್ಲ ನಾನು ಅವ್ರ ಪರವಾಗಿ ಮಾತಾಡ್ತಾ ಇರೋದು ಅದರಲ್ಲಿ ಒಂದು ಸನ್ನಿವೇಶ ಬರ್ತೈತೆ ಅಧ್ಯಕ್ಷರೇ ಚಾಣಕ್ಯ ಇದ್ರ ಬರೀ ತೊಂದರೆ ಇಲ್ಲ ಒಂದು ಇರುವೆ ಒಂದು ಇರುವೆ ಒಂದು ಇರುವೆ ಅಧ್ಯಕ್ಷರೇ ಅದು ದೆಹಲಿಗೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಯೋಚನೆ ಅದು